ಕೆಲಸ ಇಲ್ಲೋ ತಮ್ಮ ನನ್ನ ಸಂಗಟ.
ಏನಿಲ್ಲ.
ನೀ ಹೆಂಗ ಸಣ್ಣ ಹುಡುಗಿಯರ ಕಾಲನ ಸ್ಯಾಂಡಲ್ ಚಪ್ಪಲ್ ಇದ್ದಂಗ ನನ್ನ ಪೂರ್ತೇಕ ನೀ.
ಹೆಂಗ ದೇವರ ಮಾತ ಮ್ಯಾಲೈತೆ.
ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದಾರ ದೇವಿನ ರಾತ್ರಿ ಹಗಲಿ ಹೆಂಗ ನಡೀತ, ಏನ ಉಣತ, ಹೆಂಗ ತಿರುಗತತಿ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತೆ, ಉಣತೈತೆ, ಹೆಂಗ ತಿರುಗತೈತೆ. ಹಾಗೆ ಆಗ ಹಾಗೆ ಹಾಗೆ.
ಏ ದೇವರಿದ್ದಾರ ದೇವಿನ ಕಾರ್ಖಾನಿ ರಾತ್ರಿ ನಡಿತಾತಿ, ಏನ ಉಣತಾತಿ, ಹೆಂಗ
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನ ಉಣತೈತಿ, ಹೆಂಗ ತಿರುಗತೈತೆ. ಹಾಗೆ ಆಗ ಹಾಗೆ ಹಾಗೆ.
ನಿಮ್ಮ ದೇವರಿದ್ದರ ಇರಬೇಕು
ಒಂದ ಮೂಲ್ಯಾಗ ಮೂಲ್ಯಾಗ ಒಂದ ಮೂಲ್ಯಾಗ ನಿಮ್ಮ ಹರದಾಸರ ಕೋಲ್ಯಾಗ. ಹಾಗೆ ಹಾಗೆ.
ನಿನ್ನ ದೇವರ ಹೊರಗ್ಯಾಕ ಬಂದ
ಬಂದ ಹೇತ ತೋಟ್ಯಾಗ ತೋಟ್ಯಾಗ ಬಂದ ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ತೆಂಗಿನ ಪಾಟ್ಯಾಗ. ಹಾಗೆ ಆಗ ಹಾಗೆ ಹಾಗೆ.
ಇದ್ರ ಉತ್ತರ ಕೊಡುವುದು ಹೆಂಗ?
ಹಂಗ ಅದೇ ತಲೋಟ್ಯಾಗ ಲೋಟ್ಯಾಗ ಅದೇ ತಲೋಟ್ಯಾಗ
ಕೆಳಗೇಡಿ ತಿರಕ ಸೋಟ್ಯಾಗ.
ತೋಟ್ಯಾಗ. ಹಾಗೆ ಆಗ ಹಾಗೆ ಹಾಗೆ.
ಏ ನನಗ ಕೋನ ಇಲ್ಲೋ ನಿನ್ನ ದೇವರ, ನನಗ
ನಿಮ್ಮ ದೇವರ ನನಗ ಕೋಣ ಇಲ್ಲ, ನಿಮ್ಮ ದೇವರ ಕೋಣ ಇಲ್ಲ, ನಿಮ್ಮ ದೇವರ ಕೇಳೋ ನಿಮ್ಮ ದೇವರನು.
ನನಗ ಕೋನ ಎಲ್ಲೋ ನಿನ್ನ ದೇವರ, ನಿಮ್ಮ ದೇವ ನನಗ ಕೋನ ಎಲ್ಲೋ ನಿಮ್ಮ ದೇವ.
ನಿಮ್ಮ ದೇವರ
ಯಾವಲ್ಲಿ ಇರ್ತಾನ ಅವ ಚೋರ,
ಅವ ಚೋರ ಯಾವ ಭಡನ ಮಗ ಹಣನವನಿ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಅವನಿಗೆ ಹೇಳ ತಾಯಿ ತಂದೆ ಹೆಸರ, ಅಜ್ಜನ
ಹಾಗೆ ಆಗ ಹಾಗೆ ಹಾಗೆ.
ಮಾಸ್ತರ್
ಏನಾತ್ರಿ?
ಚತ್ಯಾನ ದುಡಿದ್ರ ಚಂಜಿಕ್ ಒಲಿ ಹೊತ್ತದ.
ಹಾ ಹೊತ್ತದ.
ದೇವ್ರ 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 ಅನ್ಕೋತ ಅಲ್ಲೇ ಕಣದಳದಾಗ ಕುಂಡ್ರಬೇಕಲ್ಲ.
ಹಾ ಹಾ ಕುಂಡ್ರಬೇಕಲ್ಲ ಅಲ್ಲಿ.
ಮಾಸ್ಯಾಳ ಊರಾಗಿನ ರೊಕ್ಕ ಬರ್ತತೆ ನೋಡ್ತಿದ್ನಿ ನಿನ್ನ ಮನೆಗೆ.
ಹಂಗೆ ಹಂಗ.
ಕಾಯಕವೇ ಕೈಲಾಸ.
ಹೌದು ಹೌದು.
ಚತ್ಯಾನ ದುಡದಿ ಚಂಜಿಕ್ ಒಲಿ ಹೊತ್ತತಿ.
ಹಾ ಹಾ ಹೊತ್ತದ.
ನಾವ ದುಡದ ನಾವ ತಿನ್ಬೇಕಾದ್ರೆ ಇವ್ ಎಲ್ಲಿದಾನ ದೇವ್ರ?
ಬೇಕಲ್ಲ.
ಬೇಕಲ್ಲ ಈ ದೇವ್ರ ಸುದ್ದಿರೇ.
ದೇವ್ರ ಸುದ್ದಿ ಬೇಕಲ್ಲ.
ಪರಮಾತ್ಮ ಅದಾನಂದಿ.
ಹಾ ಹೇಳ್ತಾನ.
ಏನ ಕರ್ರಗದಾನೋ ಬೆಳ್ಳಗದಾನೋ ಕೆಂಪಗದಾನೋ, ಯಾರಿಗೆ ಕಂಡಾನ, ಏನ ಉಣಸ್ಯಾನ, ಏನ ತಿನಿಸ್ಯಾನ?
ಹಾ ಹಾ ಎಲ್ಲಿದಾನ ಪರಮಾತ್ಮ?
ಬೇಕಲ್ಲ ಇವನು ತಳಾರೆ.
ಹೌದೌದು.
ಮಾಸ್ತರ್ ಭಾಳ ಶಾಣೆ ಅದಾನ್ರಿ.
ಹಾ ಅದಾನ್ರಲ್ಲ.
ಅದಕ್ಕ ಒಂದು ಮಾತು ಕೇಳೇನಿ ಅವನ.
ಏನ್ ಕೇಳ್ರಿ?
ಹನುಮಂತನ ಕೈಯಾನ ಗದ ಈ ಕಲಿಯುಗದೊಳಗೆ ಯಾರಿಗೆ ಕೊಟ್ಟಾನೋ, ಯಾರ ಕೈಯಾಗೈತಿ, ಆ ಕೊಟ್ಟವನ ಹೆಸರು ಏನ, ತಗೊಂಡವನ ಹೆಸರು ಏನ, ಅದು ಏನಾಗಿ ಉಳ್ದೈತಿ ಕಲಿಯುಗದೊಳಗ?
ಹಾ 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 ಹೌದ್ ಹೌದ. ಬೇಕಲ್ಲ.
ಬಂದ್ರ ಹೇಳುದ, ಬರ್ದಿದ್ದದ್ರ ನನಗ ಆಗಂಗಿಲ್ಲ ಅಂತೇಳಿ ದೈವಕ್ಕೆ ಶರಣಾಗ.
ಹಾ ಹಾ ಶರಣಾಗು.
ಮಿಕ್ಕಿದಕ್ಕ ಅದನ್ಲೇನ ನಿನ್ನ ಕೈಲೇ ಕೆಲಸನೇ ಆಗಂಗಿಲ್ಲಪ್ಪು.
ಹಾ ಹಾ ಏ ಅದ ಶಾನ್ಯಾರ ಅದಾರು.
ಮತ್ತೊಂದು ಮಾತು ಹೇಳೇನ್ರಿ, ಇವ್ರ ತಾಯ್ನ ಒಂದಗದ ಹೇಳತ್ತೆ ನೋಡ್ರಿ.
ಏನತ? ಏನ್ ಹೇಳ್ತಾನ ನಾವು ತಾಳ್ಯಾವ?
ಅವಂಗ ಯಾಕೋ ಒಂಥರ ಏನೋ ಅನ್ಸಾಕತ್ತೈತಿ ಕಾಣಿಸ್ತತಿ ಬಹುಶಃ. ಯಾಕಂದ್ರ ಒಂದ್ ಅನಸುಗಳು ಚಟ ಬಿದ್ದಂಗ ಕಾಣ್ತತಿ ಅವಂಗೂ ಒಂದ್ ಜರ.
ಏನಾಗ್ಲತ್ತತಿ? ಹಾ ಹಾ
ಇರ್ಲಿ, ಹೆಂಗ ಏ ಇವ್ರ ತಳ ಇಲ್ಲತ್ರಿ ನನಗೆ.
ಹೆಂಗ? ಹಾ
ನನ್ನ ತಾಯಿ ತಂದೆ ಯಾರು ನಿನ್ನ ಆದಿಶಕ್ತಿ ಇದ್ರ ಅಂತ ಕೇಳ್ತಾನವ.
ಹಾ ಹಾ
ಆದಿಶಕ್ತಿ ಇದ್ರ ತಾಯಿ ತಂದೆ ಯಾರತ್ ಕೇಳಿದಿ ನೋಡು.
ಕೇಳ್ಯಾನು.
ನಾ ಹೆಂಗ ಅಜರಾಮರವಾಗಿ ಉಳ್ದಕ್ಕಿದ್ದಾನೆ.
ಹೆಂಗ?
ನಿನಗ 10 ಸಲ ಸಾಯಿ 10 ಸಲ ಹುಟ್ಟತ್ತೇಳಿ ಶ್ರಾಪ ಆಗ್ಯದ.
ಶ್ರಾಪ ಆಗ್ಯದ.
ಭೃಗು ಋಷಿ ಶ್ರಾಪ ಐತಿ ನಿನಗ.
ಭೃಗು ಋಷಿ ಶ್ರಾಪ ಆಗೈತ್ಲ.
10 ಅವತಾರ ತಾಳ್ಬೇಕಾದ್ರ 10 ಸಲ ಸತ್ತದಿ, 10 ಸಲ ಹುಟ್ಟೇದಿ.
ಹುಟ್ಟದಿ.
ನಂದು ಹಂಗಿಲ್ಲ, ಅಜರಾಮರವಾಗಿ ಉಳ್ಕೋತ ಬಂದಾಕಿದ ನಾನು.
ನಿಮ್ಮದು ಹೆಂಗ? ಹಾ ಹಾ ಆಗಿಲ್ಲ.
ಸತ್ತು ಸತ್ತು ಹುಟ್ಟುದಾಗದಾಗಿಲ್ಲ. ಇದು ಅಲ್ದ ಇನ್ನೊಂದು ಮಾತು ಹೇಳೇನ್ರಿ.
ಏನತ?
ಪರಮಾತ್ಮ ಅಂದ್ರ ದೊಡ್ಡವ.
ಹಾ ಹಾ ದೊಡ್ಡವ.
ಪರಮಾತ್ಮ ದೊಡ್ಡವ ಅಂದಿ, ನಿನ್ನ ಪರಮಾತ್ಮ ದೊಡ್ಡವ ಇದ್ರ ಗಂಗಾದೇವಿನ ನೆತ್ಯ ಕುಣಸ್ಕೊಳ್ದು ಏನು ಕೊಳೆಂಬಿದ್ದಿತಿ ಪರಮಾತ್ಮಾಗ?
ಹಾ ಹಾ ಹ್ಞೂ ಯಾಕೆ ತಲೆ ಹಾಕೊಂಡ್ರು ಸೋಂದದಿ?
ಒಳಗ ದಗಿಯೋದು ಬಿಟ್ಟಿತ್ತ ನಮ್ಮ ಯಾಕೆ ಕುಂಡ್ರಲಕ್ಕ?
ಹಾ
ಓಯ್, ಅವಂಗ ಹೆಂಗಾಗ್ಯದ್ರಿ?
ಹೆಂಗಾಗ್ಯದ?
ಒಂದು ಎತ್ತಿನ ಗಾಡಿ ನಡೆದಿತ್ತು.
ಏನಾತು?
ಎತ್ತಿನ ಗಾಡಿ ನಡೆದಿತ್ತು. ಎತ್ತಿನ ಗಾಡಿ ಬುಡಕ್ ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ನಾಯಿ ನಡ್ದೈತಿ. ಏನಾತ ಅವಾಗ?
ಆ ನಾಯಿಗೆ ಸೊಕ್ಕ ಬಂದಿತ್ರಿ.
ಏನಾತ?
ಈ ಕಣದಾಳದವ್ರಗತ್ಲೆ, ಏ ನಾ ಎಷ್ಟು ದೊಡ್ಡವ್ ನೋಡ, ನನ್ನ ಮೇಲೆ ಗಾಡಿ ನಡ್ದತ್ತಿತ್ತು.
ಹೆಂಗ? ಹಾ ಹಾ
ಅದಕ್ಕೆ ಗೊತ್ತಿಲ್ಲ ಅದ್ರ ಬುಡಕ್ ಡೊಗ್ಗಿ ಇದು ನಡ್ದೈತಿ ಅನ್ನೋದು.
ಈ ಕಣದ ನಾಯಿ.
ಕಣದಾಳ ನಾಯಿ.
ಹಾ ಹಾ
ಯಾವ ಗಾಡಿ ಯಾವ ನಾಯಿ?
ಯಾವ ನಾಯಿ?
ಶರೀರ ಅನ್ನುವಂಥ ಗಾಡಿ ಒಳಗ ಜೀವಾತ್ಮ ಅನ್ನುವಂಥ ನಾಯಿ ಡೊಗ್ಗಿ ನಡಿಬೇಕಾಗ್ಯದ.
ಹೌದ್ ಹೌದು.
ಆಧ್ಯಾತ್ಮಿಕ ಯಾವಾರ ಜೋಡ್ಸ್ಲತ್ತಿ ನಿನಗ, ಹೊರಗಿನ ಸುದ್ದಿ ಅಲ್ಲ.
ಹಾ ಹಾ ಅಲ್ಲ ಅಲ್ಲ ಆಗ್ತದ.
ಶರೀರ ಅನ್ನುವಂಥ ಗಾಡಿ ಇದ್ದಾಗ ಜೀವಾತ್ಮ ಅನ್ನುವಂಥದ್ದು ನಾಯಿ ಬಂದು ಡ್ರೈವಿಂಗ್ ಮಾಡ್ಬೇಕಾಗ್ತದ.
ಹಾ ಹಾ
ಶರೀರ ಇರ್ಲಿಕ್ಕಂದ್ರ ಡ್ರೈವಿಂಗ್ ಮಾಡಾವ ಯಾವಲ್ಲಿದಿ ನನಗೆ ಹೇಳಿ ನೀನು.
ಎಲ್ಲಿ ಮಾಡ್ತಿ?
ಈಗೊಬ್ಬಗ ಬಾಡಿಗೆ ಮನಿ ಕೊಡ್ಬೇಕಾಗೈತಿ.
ಹಾ ಹಾ ಏನಾಗ್ತದ?
ಮನಿ ಇದ್ದಾಗನ ಬಾಡಿಗೆ ಕೊಡ್ಬೇಕಾಗ್ತತಿ, ಮನಿ ಇರ್ಲಿಕ್ಕ ಬಾಡಿಗೆ ಕೊಡ್ಲಕ್ ನಡೆಯಂಗಿಲ್ಲ.
ಅಲ್ಯಾಂಗ ಬರ್ತದ?
ಹಂಗ ಮೊದಲ ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತದ.
ಹೌದೌದು.
ಮೊದಲು ನನ್ನ ಪಿಂಡ, ಹಿಂದಾಗಲಿ ನಿನ್ನ ಪ್ರಾಣ.
ಹಾ ಹಾ.
ಪಿಂಡ ಮೂಡಿದ ಬಳಕ ನೀ ಬಂದು ಕುಡ್ಕೋತಿ ಅನ್ಕತಕ ನೀ ಇಲ್ಲ.
ಇಲ್ಲ.
ಮೊದಲು ನಾ, ಹಿಂದಾಗಡೆ ನೀ.
ಹಾ, ಹಿಂದಾಗಡೆ.
ನನಗ ನಿನಗ ಜಮೀನ್ ಆಸ್ಮಾನ್ ಫರಕ್ ಆಗ್ತದ.
ಹೌದ್ ಹೌದ.
ನನಕಿತ್ತನು 4 ತಿಂಗಳ ಸಣ್ಣ ಅವಧಿ.
ಹೆಂಗ?
ಆಧ್ಯಾತ್ಮಿಕ.
ಹೌದ್ ಹೌದ್ರಿ.
ಈ ಕಡೆ ಯಾವ ವರ್ಕ್ ಬಂದ್ರ ಒಂದ್ ಮಾತು ಹೇಳನ್ರಿ, ನಮ್ಮ ಕಣದಾಳದ ಗಂಡ ಹಾಡೋರೊಳಗ ತಾಳಿನ ಮಾಸ್ತರ್ ಬಂದಾನಲ್ಲ.
ಏನಾಗ್ತದ? ತಾಯಿನ ಮಾಸ್ತರ್ ಏನ್ ಹೇಳ್ತಾನು?
ಏನಿನ ದೇವಿ ಎಲ್ಲ ಹೊಡಿಬೇಕಾದ್ರೆ ಈ ದೈತ್ರನೆಲ್ಲ ಸಾಮಾನು ನಾವು ಕೊಟ್ಟದ ಇವತ್ತು.
ಹಾ ಹಾ, ಆಯ್ದಾಮ್ಯಾರ. ಹಾ, ಸಾಮಾನ.
ಯಾಕೋ ನಿಮ್ಮ ಸಾಮಾನು ನೀವ ತಗೊಂಡು ಹೊಡಿಲಾಕ ನಿಮಗೇನಾಗಿತ್ತು? ನಾಚಿಕೆ ಬರಂಗಿಲ್ಲ ನಿಮಗ?
ಗಾಂವ್ ಗಂಡಾಳ ಇದ್ದಿರ್ಲ ನೀವು.
ನೀವು ಸಾಮಾನು ಕೂಡ್ರತ್ತ ನಿಮ್ಮ ತಕನ ಏನು ಓಡಿ ಬಂದನೇನ?
ಏನಿಲ್ಲ.
ನಿಮ್ಮ ಸಾಮಾನು ನಿಮ್ಮ ತ್ಯಾಕ ಇಟ್ಕೊಂಡ ಹೊಡಿಬೇಕಾಗಿತ್ತಲ್ಲ ದೈತ್ರನ.
ಇಟ್ಕೊಂಡ ಇವ್ರ ಹೆಂಗ್ ಹೊಡಿತಾರು?
ಕೆಲಸ ಇಲ್ಲ.
ಹಾ ಹಾ.
ಅಂಜಿಕೆಸಿಂದ ಹೊಕ್ಕಿದ್ರು ಇವ್ರೆಲ್ಲ.
ಇವ್ರು ಗುದ್ದ ಹೊಕ್ಕಿದ್ರು ಇವ್ರು.
ಯಾನ್ ಹೊಕ್ಕಿದ್ರು?
ಗುದ್ದ.
ಇರ್ಲಿ, ಜರನ ಸಂಭಾಳಿಸ್ಬಿಡ್ರಿ ಬಾಯಿ.
ಹಾ ಹಾ. ಹಾ ಹಾ.
ಮಾಸ್ತರ್, ಇದು ಅಲ್ದ ಇನ್ನೊಂದು ಮಾತ್ರಿ.
ಏನಾತ್ರಿ?
33 ಕೋಟಿ ದೇವನ ದೇವತೆಯರ ಸಂಖ್ಯೆ ಎಟ್ಟಿತ್ತು, ದೈತ್ರ ಸಂಖ್ಯೆ ಎಟ್ಟಿತ್ತು?
ಹಾ, ಎಟ್ಟಿತ್ರಿ?
33 ಕೋಟಿ ದೇವತೆಯರಿದ್ರು, 66 ಕೋಟಿ ದೈತರಿದ್ರು.
ದೈತ್ರಿದ್ರು.
33 ಕೋಟಿ ದೇವತೆಯರನ್ನೆಲ್ಲ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕಂತ ಹೇಳಿ ದೈತ್ರ ಬೆನ್ನ ಹತ್ತಿ ಬಿಟ್ಟಿದ್ರು.
ಏನಾತು? ಬೆನ್ನ ಹತ್ತಿದ್ರ ಅವಾಗ ಏನಾತು?
33 ಕೋಟಿ ದೇವತೆಯರಿಗೆ ನನ್ನ ಆದಿಶಕ್ತಿ ಹೇಳ್ತಾಳೆ.
ಹಾ ಹಾ.
ಅವರು 66 ಕೋಟಿ ಅದಾರು, ನೀವು 33 ಕೋಟಿ ಅದರಿ.
ಹೌದೌದ್ರಿ.
ಇಬ್ಬಿಬ್ರು ಬಂದು ಒಬ್ಬೊಬ್ಬರಿಗೆ ಗಂಟು ಬಿದ್ದರೆ ನೀವು ಉಳಿಯಂಗಿಲ್ಲ.
ನೀವು ಉಳಿಯಂಗಿಲ್ಲ.
ನಾ ಹೇಳ್ದಂಗ ನನ್ನ ಮಾತು ಕೇಳ್ರಿ ಅಂದ್ರ ಅವ್ರ ಕೈಯಿಂದ ಉಳಿತೀರಿ ಅಂದಳು.
ಅವಾಗ ಏನಾತ್ರಿ?
ಯಾವ ಬ್ರಹ್ಮ ಮುಂದಕ್ಕೆ ಬರ್ಲಿಲ್ಲ, ವಿಷ್ಣು ಬರ್ಲಿಲ್ಲ, ಮಹೇಶ್ವರ ಬರ್ಲಿಲ್ಲ.
ಬರ್ಲಿಲ್ಲ.
ನಾನು ಸಾಕ್ಷಾತ್ ಆದಿಶಕ್ತಿ.
ಏನ್ ಮಾಡ್ಯಾರ?
ನಾನು ಆಕಳಾಗಿ ನಿಂದಿರ್ತನು, ನನ್ನ ಹೊಟ್ಟಿ ಒಳಗೆ ಎಲ್ಲಾರು ಬಂದು ಅಡಕಾಗ್ರಿ.
ಅಡಕಾಗ್ರಿ.
ಆಕಳಾಗಿ ನಿಂದಿರ್ತನ ನಾನು. ನೀವು 33 ಕೋಟಿ ದೇವನ ದೇವತೆಯರೆಲ್ಲ ಬಂದು ನನ್ನ ಹೊಟ್ಟಿ ಒಳಗೆ ಅಡಕಾದ್ರಿ ಅಂದ್ರೆ ದೈತ್ರ ಕೈಯಿಂದ ನಿಮ್ಮನ್ನ ಉಳಿಸ್ತಾನಂತ ಹೇಳಿದಾಗ ಈ 33 ಕೋಟಿ ದೇವಾನ ದೇವತೆಯರೆಲ್ಲ ಬಂದು ನನ್ನ ಹೊಟ್ಟಿ ಒಳಗೆ ಅಡಕಾಗಿ ಕುಂಡ್ರಬೇಕಾಗ್ಯದ.
ಅವಾಗ ಅವಾಗ ಹೌದ್ ಹೌದ.
ಮತ್ತ ದೇವತೆಯರೆಲ್ಲ ಆಕಳ ಹೊಟ್ಟಿ ಒಳಗೆ ಹೊಕ್ಕಾರ ಅನ್ನಂಟ್ಲೇನ ಮನಿ ಒಳಗ ಮೈಲಿಗೆ ಆಗ್ಲಿ, ಮುಡ್ಚಟ್ಟಾಗ್ಲಿ, ಸೂತ್ಕಾಗ್ಲಿ ಆಕಳ ಗೋಮಾತ್ರೆ ತಗೊಂಡ ಮನಿ ಒಳಗ ಹೊಡೆದ್ರಂದ್ರ ಮೈಲಿಗೆ ಮುಡ್ಚಟ್ಟ ಸೂತ್ಕ ಎಲ್ಲ ಹೋತತ್ ಹೇಳ್ತಾರ.
ಹಾ ಏನ್ ಮಾಡ್ತಾರ? ಏನಾಗ್ತದ? ಹಾ, ಹೇಳ್ತಾರ್ರಿ.
ಮೈ ಲಾಕ ಕೊಟ್ಟು ಗುಳಿ ತಂದಿರ್ತಿರ್ಲ ಕಣದಾಳದಂತ ಇದ್ರು ಹೊಡಿಬೇಕು ಮನ್ಯಾಗ.
ಏ ಇದ್ರು ಹೆಂಗ ಹೊಡಿತಾರ?
ಇದು ಹೋಗೋದು ಮಾತು ಮತ್ತೊಬ್ಬರ ಕೈಯ ಬಾಡಿಗೆ ಎತ್ತಾಗಿ ದುಡಿಲಕ.
ಹಾ ಹಾ.
ನಿನ್ನ ಕೆಲಸ ಇಲ್ಲೋ ತಮ್ಮ ನನ್ನ ಸಂಗಾಟ.
ಇಲ್ಲ.
ನೀ ಹೆಂಗ ಸಣ್ಣ ಹುಡುಗಿಯರ ಕಾಲನ ಸ್ಯಾಂಡಲ್ ಚಪ್ಪಲ್ ಇದ್ದಂಗ ನನ್ನ ಪೂರ್ತೇಕ ನೀ.
ಹೆಂಗ? ಓ ಹೆಂಗ್ರಿ?
ಮ್ಯಾಲ ವಜನ ಬಿಡಂಟ್ಲೆ ತೆಳಗಟ್ಟ ಸುಯಿಕ್ ಅನ್ನೋದು.
ಹಾ, ಅಟ್ಟ ಚೂಕ್.
ಯಾರೇ ಚವ್ವನಂಟ್ಲೆ ವವ್ವನು ದಗದ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ.
ಸ್ವತಃ ತಿಳಿದಿತ್ತು ವವ್ವನ.
ವಾವನು.
ನಮ್ಮ ಕಲ್ಯಾಣಿ ಅಣ್ಣದು ಹವಾ ಹಾಕಿ ಬಿಟ್ಟಾರ ಇವಂಗ.
ಏನತ್ತ?
ಏನಂತ ಹೇಳಿ?
ಏನಂತ ಹೇಳಿ ಹವಾಕ್ಯಾರು?
ಅಪ್ಪನ ಜಾತ್ರೆ ನಡ್ದೈತಿ, ಅಪ್ಪ ಅನ್ನ ಅಪ್ಪ ಅನ್ನತ್ತ ಅವ್ರು ಹೇಳ್ಬಿಟ್ಟಾರ.
ಹಾ.
ಅವ್ರು ಚವ್ವನಂಟ್ಲೆ ಇವ್ ವಾವತ್ತ ನಡ್ದ ನೋಡ್ರಿ ಕಡೆ.
ಇವ್ ಬಂದಾನ.
ನಾ ಮಾಡೇನಿ, ನನ್ನಿಂದ ಆಗೈತಿ, ನಾ ದೊಡ್ಡವ.
ಏನ್ ಮಾಡ್ಯದಿ?
ನೀ ಮಾಡ ದೊಡ್ಡವ ಬ್ಯಾಡ ಅನ್ನಂಗಿಲ್ಲ.
ಹೆಂಗ?
ವರಿಗ್ ಹಚ್ಚಿ ಮಾಡ.
ಹಾ
ತಳ ಹೇಳಿ ಒಂದು ನನಗೆ.
ಹಾ ಹಾ.
ಇನ್ನೊಂದು ಮಾತ್ರಿ.
ಏನಾತು?
ಎಲ್ಲ ಅವನಿಂದ ಆಗೈತತ್ರಿ, ನನ್ನಿಂದ ಏನೂ ಆಗಿಲ್ಲತ್ತ.
ಎಲ್ಲ ಇವನ ತಯಾರು ಮಾಡ್ಯಾನು ಅಂತ ಹೇಳ್ತಾನ.
ನೋಡು ತಮ್ಮ, ನಾ ಪುರಾಣಿಕ ಎಲ್ಲ ಹೇಳ್ಕೊತ ಬಂದನೆ.
ಹಾ ಹಾ.
ದ್ರೌಪದಂದಾಗ್ಲಿ, ಅಹಿಲ್ಯಂದಾಗ್ಲಿ, ಇವೆಲ್ಲ ನಾ ಪುರಾಣಿಕ.
ಹಾ. ಹಾ.
ನೀ ಗಂಡ ದೊಡ್ಡ ಮಂದ್ಯ ಗಂಡನ ಸುದ್ದಿ ಸಹಿತ ಪುರಾಣದೊಳಗೆ ನಿನ್ನ ಕಮ್ಮಿ ಮಾಡ್ಕೋತ ಬಂದನೆ.
ಹಾ ಹಾ. ಬಂದರ್ಲ್ಯಾ?
ನಿನ್ನಲ್ಲಿ ಪವರ್ ಇತ್ತಂದ್ರ ಇಂತಲೇ ನಾ ಗಂಡ ದೊಡ್ಡವಾಗಿನಿ ಅಂತೇಳಿ ನನಗೆ ಸಿದ್ಧಾಂತ ತೋರ್ಸ.
ಏನ್ ಮಾಡತ್ತೀರಿ? ಹಾ, ಸಿದ್ಧಾಂತ.
ಮತ್ತ ಇನ್ನ ಇಬ್ಬರನ್ನ ಮೇಟಿಗೆ ಹಚ್ಚಿದಕಿನು ನಾನ.
ಹಾ ಹಾ.
ಇವರ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ಯಮರಾಜ ತಗೊಂಡು ಹೋಗಿದ್ದ.
ಏನಾತು? ಹೋಗಿದ್ದವಾಗ ಏನಾತ?
ನನ್ನ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತಂದ ಅವನ ಮೆಟ್ಟಿಗೆ ಹಚ್ಚಿದಕಿನ್ನ.
ಏನ್ ಮಾಡ್ಯಾರ? ಏನ್ ಮಾಡ್ಯಾರು? ಹಾ.
ಇವ್ ಹಂಗಿಲ್ರಿ.
ಇವ್ರ ಹೆಂಗ?
ಇವ್ರ ಚಲೋ ಇದ್ದ ಹೆಂಡತಿಗೆ ಒಂದು ಚರಿ ನೀರು ಕೊಡಂಗಿಲ್ಲ ಎದ್ದಿವ್ರು.
ಈ ಗಂಡ್ರ
ಆದ ಹೆಂಡತಿನ ಪಗಡಿ ಆಟದೊಳಗೆ ಇಟ್ಟು ಸೋತದ್ಯೋ ಧರ್ಮ.
ಹಾ ಹಾ.
ಎಲ್ಲಿ ಉಳ್ದತಿ ನಿನ್ನ ಧರ್ಮ?
ಎಲ್ಲಿ ಉಳ್ದದ?
ಇನ್ನು ಹೆಂಡತಿನ ಮೆಟ್ಟಿಗೆ ಹಚ್ಚಾರ ಇವ್ರು ಮೂರು ಮಂದಿ.
ಇವ್ರೇನ್ ಮೇಟಿಗೆ ಹಚ್ತಾರು?
ಸ್ವತಃ ಮಾಡ್ಕೊಂಡ ಹೆಂಡತಿನ.
ಏನ್ ಮಾಡ್ಯಾನ?
ನಿನ್ನ ಧರ್ಮರಾಜ ಪಗಡಿ ಆಟದೊಳಗೆ ಇಟ್ಟು ಸೋತಾನ.
ಯಾವ ಧರ್ಮರಾಜ?
ಅವ ಧರ್ಮರಾಜ. ಇವ್ ಬಂದ ನೋಡ್ರಿ ಪೋತರಾಜ, ನನ್ನ ಗಂಡ ದೊಡ್ಡವ್ರಿ.
ಎಲ್ಲಿ ದೊಡ್ಡವ?
ಎಲ್ಲಿ ದೊಡ್ಡವ್ ನೀನು?
ಹಾ ಹಾ.
ಈ ಕಡೆ ಬಂದ್ರ ಕೆಲಸ ಇಲ್ಲ.
ಇಲ್ಲ.
ಮತ್ತ ಇನ್ನೊಂದ್ರಿ.
ಏನಾತ್ರಿ?
ನನ್ನ ಶಾಂಡ್ಲಾದೇವಿ.
ಶಾಂಡ್ಲಾದೇವಿ ಏನ್ ಮಾಡ್ಯಾರು?
ಕುಷ್ಠರೋಗ ಹತ್ತಿ ಒದ್ದಾಡ್ತಿದ್ದೀವ್ ನೀನು.
ಹಾ ಹಾ.
ಯಾವಳಂಕಿ ಮುನಿ.
ಹಾ.
ಕುಷ್ಠರೋಗ ಹತ್ತಿ ಒದ್ದಾಡ್ತಿದ್ದಿ.
ಏನಾತ ಅವಾಗ?
ನಿನ್ನ ಬುಟ್ಟಿ ಒಳಗ್ ಹೊತ್ತುಕೊಂಡ ಮೇಟಿಗೆ ಹಚ್ಚಿದಾಕಿನೂ ಆಕಿನ.
ಆಕಿನ ಅದಾಳು.
ಇವಂದ ಹಂಗಿಲ್ರಿ ಇವಂದ.
ಇವಂದ ಹೆಂಗ?
ಉಪಕಾರ ಹಿಡಿ ಜಾತಿ ಅಲ್ರಿ ಇದು.
ಇದೇನ್ ಹಿಡಿತೈತಿ ಉಪಕಾರ?
ಆಹಾ.
ಹಾ ಹಾ.
ಅದಕ್ಕ ಶಾನ್ಯ ಬಾಳ್ದನ್ರಿ ಅವನು ಬಿ.
ಶಾನೆ ಅದಾನು.
ದೇವರ ದೊಡ್ಡವ.
ದೇವ್ರ ದೊಡ್ಡವ.
ಮತ್ ನನಗ ತಳ ಇಲ್ಲತ್ತಿ ಇವ್ರ ತಾಳಿನ ಮಾಸ್ತರ್ ಹೇಳತ್ತೇನ.
ಹಾ, ನಿಮ್ಮ ತಳ ಯಾವಲ್ಲಿ ಐತಿ?
ನಿಂದ ಎಲ್ಲೈತಿ ತಳ?
ಹ್ಞೂ, ಕೇಳತಾನು.
ನಿನ್ನ ತಳ ಯಾವಲ್ಲಿ ಅದ?
ನಿನ್ನ ತಳ ಬೇಕಲ್ಲ.
ದೇವರ ದೊಡ್ಡವ ಅಂತ ಹೇಳ್ದಿ.
ಹಾ.
ಕೃಷ್ಣನ ಹಿಡ್ಕೊಂಡ ಈಗ ಗಣಸ್ ಮಗ ಗಂಡ ಗಂಡಾಗಿ ಉಳಿಬೇಕವ.
ಹಾ. ಗಂಡ ಗಂಡ ಆಗಿ ಉಳ್ಬೇಕಲ್ಲ.
ಹೆಣ್ಣ ಆಗಬಾರ್ದವ ಹಿಂದಿನ ದಿವ್ಸನ್ಯಾಗ.
ಆಗಬಾರ್ದು.
ಕರೆ ಎಲ್ಲಿ ಸೀರೆ ಉಟ್ಟದಿ, ಏನ್ ಮಾಡಿದಿ, ಯಾವ ಟೈಮ್ದಾಗ ಉಟ್ಟದಿ ಹೇಳ್ತಾನೆ ಕೇಳ.
ಹಾ.